ಒಂದಾನೊಂದು ಕಾಲದಲ್ಲಿ ಒಂದು ಹಳ್ಳಿಯ ಬದಿಯಲ್ಲಿ ದಟ್ಟವಾದ ಹಸಿರು ಕಾಡು ಇತ್ತು. ಆ ಕಾಡಿನಲ್ಲಿ ಒಂದು ಬಹಳ ಬುದ್ಧಿವಂತವಾದ ನರಿ ವಾಸಿಸುತ್ತಿತ್ತು. ಆ ನರಿ ತುಂಬಾ ಚತುರಳಾಗಿದ್ದು ಯಾವುದೇ ಪ್ರಾಣಿಯನ್ನು ಮರುಳು ಮಾಡಬಹುದಾದ ಸಾಮರ್ಥ್ಯ ಹೊಂದಿದ್ದಳು. ಒಂದು ದಿನ ನರಿ ತನ್ನ ಆಹಾರಕ್ಕಾಗಿ ಕಾಡಿನಲ್ಲಿ ಅಲೆದಾಡುತ್ತಾ ಇದ್ದಳು. ಅಷ್ಟರಲ್ಲಿ ಅವಳು ಮರದ ಮೇಲೊಂದು ಕಾಗೆಯು ತನ್ನ ಬಾಯಿಯಲ್ಲಿ ರೊಟ್ಟಿಯೊಂದನ್ನು ಹಿಡಿದುಕೊಂಡಿರುವುದನ್ನು ನೋಡಿ ಅಚ್ಚರಿ ಪಡೆದಳು. ರೊಟ್ಟಿ ನೋಡುತ್ತಿದ್ದಂತೆಯೇ ನರಿಯ ಬಾಯಲ್ಲಿ ನೀರು ಬಂತು. ಆದರೆ ರೊಟ್ಟಿಯು ಕಾಗೆಯ ಬಾಯಿಯಲ್ಲಿ ಇತ್ತು. ಅದನ್ನು ತಾನೇನು ಮಾಡಬೇಕು ಎಂದು ಯೋಚನೆ ಮಾಡಲು ನರಿ ಪ್ರಾರಂಭಿಸಿದಳು. ನರಿ ಅಕ್ಕಪಕ್ಕ ನೋಡಿದ ಮೇಲೆ ಸಣ್ಣ ಪ್ಲಾನ್ ಒಂದನ್ನು ಮಾಡಿದರು. ಅವಳು ಮರದ ಕೆಳಗೆ ನಿಂತು ಕಾಗೆಯೊಂದಿಗೆ ಮಾತನಾಡಲು ಪ್ರಾರಂಭಿಸಿದಳು. ಓ ಕಾಗೆಯಕ್ಕ, ನಾನು ಕೇಳಿದೆ ನಿನ್ನ ಧ್ವನಿ ತುಂಬಾ ಮಧುರವಂತೆ. ನೀನು ಹಾಡಿದರೆ ಆಕಾಶದಲ್ಲಿಯೇ ಮಳೆಯು ಸುರಿಯುತ್ತದಂತೆ. ನಾನು ನಿನ್ನ ಹಾಡು ಕೇಳಬೇಕು, ದಯವಿಟ್ಟು ಒಂದು ಮಧುರ ಹಾಡು ಹಾಡು. ನರಿಯ ಈ ಹೊಗಳಿಕೆಯನ್ನು ಕೇಳಿದ ಕಾಗೆ ಮನಸ್ಸಿನಲ್ಲಿ ಸಂತೋಷಗೊಂಡು ಹಾಡಲು ಸಿದ್ಧವಾಯಿತು. ಆದರೆ ಈ ಕಾಗೆ ಬಹಳ ಬುದ್ಧಿವಂತವಾಗಿದ್ದು ಬಾಯಿಯಲ್ಲಿ ಇಟ್ಟಿದ್ದ ರೊಟ್ಟಿಯನ್ನು ತನ್ನ ಕಾಲಿನಲ್ಲಿ ಇಡಿತು. ನಂತರ ಗರುಡ ಧ್ವನಿಯಲ್ಲಿ ಹಾಡಲು ಪ್ರಾರಂಭಿಸಿತು. ಇದು ನೋಡಿ ನರಿ ಮತ್ತೊಂದು ಯುಕ್ತಿಯನ್ನು ಹೊರತಂದಳು. ಕಾಗೆಗೆ ಹೇಳಿದಳು, ಅಯ್ಯೋ, ನಿನ್ನ ಹಾಡು ನಿಜವಾಗಿಯೂ ಅದ್ಭುತ. ದಯವಿಟ್ಟು ನೀನು ಹಾಡುತ್ತಾ ನೃತ್ಯ ಮಾಡು. ಇದನ್ನು ಕೇಳಿದ ಕಾಗೆ ಸ್ವಲ್ಪ ಹೆಮ್ಮೆಪಟ್ಟು ತನ್ನ ಗಾನಕ್ಕೆ ಸಡಿಲವಾಗಿ ಪುಟಕಿಯಂತೆ ಕುಣಿಯಲು ಪ್ರಾರಂಭಿಸಿತು. ಆದರೆ ನೃತ್ಯ ಮಾಡುತ್ತಿದ್ದಾಗ ತನ್ನ ಕಾಲಿನಲ್ಲಿ ಇಟ್ಟಿದ್ದ ರೊಟ್ಟಿ ನೆಲದತ್ತ ಜಾರಿತು. ಈ ಕ್ಷಣಕ್ಕಾಗಿ ಕಾಯುತ್ತಿದ್ದ ನರಿ ಚುರುಕು ಮುಂದೆ ಬಂದು ರೊಟ್ಟಿಯನ್ನು ಹಿಡಿದುಕೊಂಡು ಓಡಿದಳು. ಕಾಗೆ ಅಚ್ಚರಿಯಿಂದ ನೋಡುತ್ತಲೇ ಉಳಿದಿತು. ಕಾಗೆ ಆಗ ತಾನು ಎಷ್ಟು ಜಾಣನಾಗಿದ್ದರೂ ತನ್ನ ಹೆಮ್ಮೆಯೇ ತನ್ನ ತಪ್ಪಿಗೆ ಕಾರಣವಾಯಿತು ಎಂಬ ಬುದ್ಧಿ ತಂದುಕೊಂಡಿತು. ಅಳುತ್ತಾ ಮರದ ಎತ್ತರದಿಂದ ಮೇಲಕ್ಕೆ ಹಾರಿಕೊಂಡು ಮತ್ತೆ ತನ್ನ ಆಹಾರದ ಹುಡುಕಾಟಕ್ಕೆ ಹೊರಟಿತು. ಈ ಕಥೆಯ ನೈತಿಕತೆ: ಹೊಗಳಿಕೆಗೆ ಮೋಸ ಹೋಗಬೇಡಿ. ಬುದ್ಧಿವಂತಿಕೆಗೆ ಹೆಮ್ಮೆ ಸೇರಿದರೆ ಅದು ನಷ್ಟಕ್ಕೆ ಕಾರಣವಾಗಬಹುದು. ಹೆಮ್ಮೆ ಹೆಚ್ಚು ಆದರೆ ಜಾಣತನವು ಕಳೆದುಕೊಳ್ಳಬಹುದು.